Hi friends, welcome to my channel stories by Indira. ಎಲ್ಲರೂ ಹೆಂಗದ್ರಿ? ಆರಾಮದಿರ? ಆರಾಮದಿರ ಅಂತ ಅನ್ಕೊಂತೀನಿ. ನಾನು ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ ದೀಪಾವಳಿ ಹಬ್ಬ. ಇವತ್ತು ದೀಪಾವಳಿ ಹಬ್ಬಕ್ಕೆ ಲಕ್ಷ್ಮೀ ಪೂಜೆ ಮಾಡಬೇಕು, ನಮ್ಮ ಕಡೆ ಎಲ್ಲ ಮಾಡ್ತಾರೆ. ಹಾಗಾಗಿ ನಾನು ಲಕ್ಷ್ಮೀ ಪೂಜೆ ರೆಡಿ ಮಾಡ್ತಾ ಇದ್ದೀನಿ. ನೀವು ನೋಡೋಕೆ ತಯಾರಿದ್ದೀರಲ್ಲ, ಮತ್ತೆ ತಡ ಮಾಡೋಣ, ನಡೀರಿ ಹೋಗೋಣ. ಚಲೋ.
ಬನ್ನಿ, ನಾನು ದೀಪಾವಳಿ ಲಕ್ಷ್ಮೀ ಪೂಜೆ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ. ರೆಡಿ ಮಾಡುವಾಗ ನಿಮಗೆ ತೋರ್ಸೋಕ್ಕಾಗಲಿಲ್ಲ ನಾನು ಯಾವ ಥರ ರೆಡಿ ಮಾಡ್ತಾಯಿದ್ದೀನಿ ಅಂತಂದು. ಯಾಕಂದರೆ ದೇವ್ರ ಮನೆ ತುಂಬ ಚಿಕ್ಕದಲ್ಲ, ತುಂಬ ಅಡ್ಜಸ್ಟ್ ಮಾಡಬೇಕಾಗುತ್ತೆ. ಹಾಗಾಗಿ ನಾನು ನಿಮಗೆ ತೋರಿಸ್ಲಿಲ್ಲ. ಎಲ್ಲ ರೆಡಿ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ರೆಡಿ ಮಾಡಿದ್ದೀನಿ ಅಂತಂದು. ಈ ಕಡೆ ನೋಡಿ ಮಳೆ ಅನ್ನಷ್ಟು ತುಂಬ ಮಳೆ, ಅಷ್ಟು ಜೋರಾಗಿ ಮಳೆ. ಇವಾಗ ನೋಡಿ ಇಲ್ಲಿಂದ ಮತ್ತೆ ತೋರಿಸ್ತಾ ಇದ್ದೀನಿ. ಎಲ್ಲ ವಿಗ್ರಹಗಳು ತಟ್ಟೆದಲ್ಲಿ ಇಟ್ಟಿದ್ದೀನಿ. ಇಲ್ಲಿ ಧನ್ತೇರಸ್ ದಿನ ನಾನು ಬೆಳ್ಳಿ ತೊಗೊಂಡಿದ್ದೆ, ಬೆಳ್ಳಿ ಇಟ್ಟಿದ್ದೀನಿ. ಇದು ಧನ್ತೇರಸ್ ದಿನ ಇಟ್ಟಿರ್ತೀನಲ್ಲ ಧಾನ್ಯಗಳು, ಅದನ್ನೇ ಮತ್ತು ದೇವಿ ಮುಂದೆನೂ ಇಟ್ಟಿರ್ತೀನಿ ನಾನು. ದೇವಿ ಮುಂದೆ ಇಟ್ಟು ಸಿಂಪಲ್ಲಾಗಿ ಪೂಜೆ ಮಾಡ್ತಾಯಿದ್ದೀನಿ ನಾನು. ಸಿಂಪಲ್ಲಾಗಿ ರೆಡಿ ಮಾಡಿದ್ದೀನಿ ನೋಡಿ ನಾನು. ಎಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳಲ್ಲ ಲಕ್ಷ್ಮಿ, ಚಿಕ್ಕ ಪುಟ್ಟ ಮಗು ಥರ ಕಾಣ್ತಾ ಇದ್ದಾಳೆ ನಮ್ಮ ಲಕ್ಷ್ಮಿ. ನನಗೆ ಅಷ್ಟು ಖುಷಿ ಆಯಿತು. ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಇನ್ನೂ ದೀಪ ಹಚ್ಚಿಲ್ಲ ನಾನು. ಎಲ್ಲ ರೆಡಿ ಆದಮೇಲೆ ಇವಾಗ ನಾನು ರೆಡಿ ಆದೆ. ನಾನು ನಮ್ಮ ಮನೆಯವ್ರನ್ನ ಇನ್ನೇನು ಬರ್ತಾರೆ ಪೂಜೆ ಟೈಮಿಗೆ, ಅವ್ರು ಬರೋಷ್ಟರೊಳಗೆ ನಾನು ಎಲ್ಲ ರೆಡಿ ಆದೆ. ಸೀರೆ ಉಟ್ಕೊಂಡು ಈ ಥರ ರೆಡಿಯಾಗಿದ್ದೀನಿ ನೋಡಿ. ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮೂಲಕ ತಿಳಿಸಿ. ಇದಾದಮೇಲೆ ಈಗ ಸಂಜೆ ಆಯ್ತಲ್ಲ, ಈಗ ಹೊರಗಡೆ ದೀಪ ಫಸ್ಟು ಬಾಗಿಲ ಹತ್ರ ದೀಪ ಹಚ್ತಾ ಇದ್ದೀನಿ ನಾನು. ಡೈಲಿ 5 ದಿನ ದೀಪ ಹಚ್ತೀನಿ ನಾನು. ನೀರು ತುಂಬ ಹಬ್ಬದಿಂದ ಹಿಡಿದು ಹಬ್ಬದವರೆಗೂ ದೀಪ ಡೈಲಿ ಹಚ್ತೀನಿ ನಾನು ಬಾಗಿಲ ಮುಂದೆ. ಫಸ್ಟ್ ಬಾಗಿಲ ಮುಂದೆ ಹಚ್ಚಿ ಇವಾಗ ದೇವ್ರ ಹತ್ರ ಹೋಗಿ ತೊಗೊಂಡು ಹೋಗೋಕ್ಕೆ ದೀಪ ಎಲ್ಲ ರೆಡಿ ಮಾಡಿ ಹೊಸ ದೀಪ ಹಚ್ತೀನಿ ನಾನು ದೀಪಾವಳಿಗೆ. ಅಲ್ಲಿಟ್ಟು ಈಗ ದೇವ್ರ ಹತ್ರ ದೀಪ ಹಚ್ತಾ ಇದ್ದೀನಿ ನೋಡಿ ಪೂಜೆ ಮಾಡೋಕ್ಕೆ. ಎಲ್ಲ ನಾನು ದೀಪ ಹಚ್ಚಿದೆ. ದೀಪ ಹಚ್ಚಿ ಈಗ ಹೊಸ ದೀಪ ಇತ್ತಲ್ಲ, ಈ ದೀಪ ಹಚ್ಚಿ ಇವಾಗ ತೊಗೊಂಡೋಗಿ ದೇವ್ರ ಮನೇಲಿ ಇಡ್ತೀನಿ ನಾನು. ದೇವ್ರ ಮನೇಲಿ ಇಟ್ಟಾದಮೇಲೆ ನಮ್ಮ ಮನೆಯವರು ಪೂಜೆ ಮಾಡ್ತಾರೆ. ಬನ್ನಿ ನೋಡೋಣ. ಇವಾಗ ನೋಡಿ ಇಡೋಕ್ಕೆ ಎಷ್ಟು ಕಷ್ಟ ಆಯಿತು ನನಗೆ. ದೇವ್ರ ಮನೆ ಚಿಕ್ಕದಲ್ಲ, ಹಾಗಾಗಿ ತುಂಬ ಕಷ್ಟ ಆಯಿತು ಇಡೋಕ್ಕೆ. ಇವಾಗ ನೋಡಿ ಅಲ್ಲಿ ಹೊಸ ದೀಪ ಇಡ್ತಾಯಿದ್ದೀನಿ. ಯಾವಾಗಲೂ ದೀಪ ಹೊಸದು ತಂದೇ ಇಡೋದು ನಾನು ದೀಪಾವಳಿ ಹಬ್ಬಕ್ಕೆ. ಬಾಗಿಲ ಹತ್ರ ಹಿತ್ತಾಳಿದು ಹಚ್ಚಿರ್ತೀನಿ, ಇಲ್ಲಿ ಹೊಸ ದೀಪ ತಂದು ಹಚ್ತೀನಿ. ಇವಾಗ ನಮ್ಮ ಮನೆಯವ್ರನ್ನೂ ಬಂದರು. ಬಂದು ನೋಡಿ ಈಗ ಅವ್ರಿಗೆ ಕುಂಕುಮ ಹಚ್ತಾ ಇದ್ದೀನಿ. ಏಕೆಂದರೆ ಈಗ ಅವ್ರು ಪೂಜೆ ಮಾಡ್ತಾರಲ್ಲ, ಹಾಗಾಗಿ ಅವರು ನೆಹರು ಶರ್ಟ್ ಪೈಜಾಮ ಹಾಕ್ಕೊಂಡ್ರು ಹೊಸದು.
ಅವರು ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಇವಾಗ ಬನ್ನಿ ಯಾವ ಥರ ಪೂಜೆ ಮಾಡಿದ್ವಿ ಅಂತಂದು ತೋರಿಸ್ತೇನೆ ನೋಡಿ. ಇವಾಗ ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದ್ದಾರೆ, ಊದಿನ ಕಡ್ಡಿ ಬೆಳಗ್ತಾ ಇದ್ದಾರೆ. ಊದಿನ ಕಡ್ಡಿ ಬೆಳಗಾದ್ಮೇಲೆ ತೆಂಗಿನಕಾಯಿ ಹೊಡೆದ್ರು. ತೆಂಗಿನಕಾಯಿ ಹೊಡ್ಕೊಂಡು ಬಂದು ಆ ಕಡೆ ಈ ಕಡೆ ಇಟ್ಟು ಅದಕ್ಕೂ ಕುಂಕುಮ ಹಚ್ಚಿದರು. ಇವಾಗ ಪೂಜೆ ಎಲ್ಲ ಆದಮೇಲೆ ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಯಾವ್ಯಾವ ಥರ ದೀಪ ಹಚ್ಚಿದ್ದೀನಿ ಅಂತಂದು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ ಲಕ್ಷ್ಮಿ ಅಂತ ದೃಷ್ಟಿಯಾಗುತ್ತೆ ನಂದೇ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾಳೆ. ನೀವು ನೋಡಿ ನಮ್ಮ ಲಕ್ಷ್ಮಿಗೆ ನೋಡಿ ನಮಸ್ಕಾರ ಮಾಡ್ಕೊಳ್ಳಿ. ನಿಮ್ಗೆ ಏನೇನು ಬೇಕಾದೆಲ್ಲ ಕೇಳ್ಕೊಳ್ಳಿ. ತೆಂಗಿನಕಾಯಿ ಹೊಡೆದಾದ್ಮೇಲೆ ಇವಾಗ ನಮ್ಮ ಮನೆಯವರು ತುಪ್ಪದ ದೀಪ ಬೆಳಗ್ತಾ ಇದ್ದಾರೆ. ಮತ್ತು ಅವರು ಬೆಳಗಿದ್ದಾದಮೇಲೆ ನಾನು ಪೂಜೆ ಮಾಡಿದೆ. ಇವಾಗ ಪೂಜೆ ನೋಡಿ, ಬಾಗಿಲಿಗೂ ಪೂಜೆ ಮಾಡಿ ಹೊರಗಡೆ ಬಾಗಿಲಿಗೂ ಪೂಜೆ ಮಾಡೋಕ್ಕೆ ಹೋದರು. ಅಲ್ಲಿ ಅವ್ರ ಪೂಜೆ ಆದಮೇಲೆ ಇವಾಗ ನಾನು ಬೆಳಗ್ತಾ ಇದ್ದೀನಿ ನೋಡಿ ತುಪ್ಪದ ದೀಪ ಇದೆಲ್ಲ ಬೆಳಗಿ ನಮಸ್ಕಾರ ಮಾಡ್ತೀವಿ. ಆ ದೇವ್ರ ಹತ್ರ ಏನೇನು ಕೇಳ್ಕೊಬೇಕೆಲ್ಲ ಕೇಳ್ಕೊತೀವಿ. ಎಲ್ಲ ಚೆನ್ನಾಗಿ ಇಟ್ಟಿದ್ದಾಳೆ ಆ ದೇವಿ, ನಮಗೇನು ಕೊರತೆ ಮಾಡಿಲ್ಲ. ಆರೋಗ್ಯ ಒಂದು ಚೆನ್ನಾಗಿಟ್ಟರೆ ಸಾಕು ಅಂತ ಅದೊಂದೇ ಕೇಳ್ಕೊಳ್ಳೋದು ಇವಾಗ ದೇವರಿಗೆ ನಾವು ಅಷ್ಟೇ. ನಿಮಗೂ ಆ ದೇವ್ರು ಒಳ್ಳೇದು ಮಾಡಲಿ ಅಂತ ದೇವಿ ಹತ್ರ ಕೇಳ್ಕೊತೀನಿ ನಾನು. ನಿಮ್ಮೆಲ್ರಿಗೂ ಹ್ಯಾಪಿ ದೀಪಾವಳಿ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಮಂಗಳಾರತಿ ತಗೊಳ್ಳಿ ನೀವು. ನೋಡಿ, ಲಕ್ಷ್ಮೀ ಪೂಜೆ ಮುಗೀತು, ದೀಪಾವಳಿ ಹಬ್ಬ ಮುಗೀತು. ಮತ್ತು ಎಲ್ಲ ನಮಸ್ಕಾರ ಎಲ್ಲ ಮಾಡಿದ್ವಿ. ನಮಸ್ಕಾರ ಎಲ್ಲ ಮಾಡಿದ್ದಾದಮೇಲೆ ದೀಪಾವಳಿ ಹಬ್ಬದ ದಿನ ಪಟಾಕಿ ಹಚ್ಚಲಿಲ್ಲ ಅಂದರೆ ದೀಪಾವಳಿ ಹಬ್ಬ ಅನಿಸೋದೇ ಇಲ್ಲಲ್ಲ. ಹಾಗಾಗಿ ನಾವೇನು ಪಟಾಕಿ ಹಚ್ಚಲಿಲ್ಲ, ಸುರ್ಸುರು ಬತ್ತಿ ಹಚ್ಚಿದ್ವಿ. ನಮ್ಮ ಮನೆಯವರು ಸುರ್ಸುರು ಬತ್ತಿ ಹಚ್ಚಿ ಬೆಳಗಿದ್ರು ದೇವರಿಗೆ. ನಾನು ದೇವರಿಗೆ ಸುರ್ಸುರು ಬತ್ತಿ ಹಚ್ಚಿ ಬೆಳಗಿದೆ. ನಮ್ಮ ಮನೆಯವ್ರು ಇಲ್ಲಿ ಬೇಡ, ಹೊರಗಡೆ ನಡಿ ಅಂತ ಹೇಳಿದರು. ಹಾಗಾಗಿ ಹೊರಗಡೆ ಬಂದ್ವಿ. ಹೊರಗಡೆ ನೋಡಿ ಹಚ್ತಾ ಇದ್ದೀನಿ ನಾನು. ನೋಡಿ ಎಷ್ಟು ಎಂಜಾಯ್ ಮಾಡ್ತಾಯಿದ್ದೀನಿ ನೋಡಿ ಸುರ್ಸುರು ಬತ್ತಿ ಹಿಡಿದು. <laughs> ಹೊರಗಡೆ ಆ ಕಡೆ ಮಳೆ, ಈ ಕಡೆ ನಾನು ಸುರ್ಸುರು ಬತ್ತಿ ಹಚ್ಚಿ ಎಂಜಾಯ್ ಮಾಡ್ತಾಯಿದ್ದೀನಿ ಹಬ್ಬ. ನೋಡಿ ಮನೆಯೆಲ್ಲ ಲೈಟ್ ಹಾಕಿದ್ದೀವಿ, ಓನರ್ ಹಾಕಿದ್ದಾರೆ, ಮನೆಗೆಲ್ಲ ಲೈಟ್ಸ್ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯಲ್ಲ, ಫುಲ್ಲು ಬೆಳಕು ಬೆಳಕು. ಈ ಲೈಟಿಂದ ನಮ್ಮದು ಸೋಲಾರ್ ಲೈಟು ಹತ್ತುತ್ತಾ ಇಲ್ಲ, ಯಾಕಂದರೆ ಬೆಳಕಿದ್ರೆ ಅದು ಹತ್ತಲ್ಲ. ನೋಡಿ ಫುಲ್ ಕೆಳಗಡೆ ಬಂದು ತೆಗೆದಿದ್ದೀನಿ. ಅದು ಆ ಬೆಳಕಿಗೂ ಇದ್ದಕ್ಕೆ ಈ ಲೈಟ್ ಹತ್ತೋದಿಲ್ಲ ಅಂತ ಅದೊಂದು ಸ್ವಲ್ಪ ಆಫ್ ಮಾಡಿ, ಆಫ್ ಮಾಡಿದ್ಮೇಲೆ ಕತ್ತಲಾದರೆ ಈ ಲೈಟ್ ಹತ್ತುತ್ತೆ. ಇದು ಸೋಲಾರ್ ಲೈಟು, ಹಾಗಾಗಿ ಇದು ಕತ್ತಲಿದ್ದರೆ ಹತ್ತುತ್ತೆ. ನೋಡಿ ಕೆಳಗಡೆ ಬಂದು ಒಂದು ವಿಡಿಯೋ ಮಾಡಿದೆ, ಚೆನ್ನಾಗಿ ಕಾಣ್ತಾ ಇದೆಯಲ್ಲ.
ಓಕೆ, ಮತ್ತೆ ಪೂಜೆ ಎಲ್ಲ ಆಯಿತು.
ಪೂಜೆ ಮಾಡಿದ್ದೀವಿ ಇಷ್ಟೊತ್ತು, ನಾನು ನಮ್ಮ ಮನೆಯವ್ರು ಸೇರಿಕೊಂಡೆಲ್ಲ ಪೂಜೆ ಎಲ್ಲ ಮುಗೀತು. ನಿಮಗೆ ಹೇಗೆ ಅನ್ನಿಸ್ತು ಪೂಜೆ ಎಲ್ಲ ನೋಡಿ? ಇಷ್ಟೊತ್ತು ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you. ಮತ್ತು ಪೂಜೆ ಎಲ್ಲ ಹೇಗಾಯಿತು, ನಿಮಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಏನು ಮಾಡ್ಬೇಕ್ರಿ? ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಯಾರು ಇನ್ನೂ ಹೊಸಬರು ನೋಡ್ತಾ ಇದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಹಾಗೆ ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Okay, tata, bye bye, take care. ಇನ್ನೊಂದ್ಸರಿ ಎಲ್ರಿಗೂ ಹ್ಯಾಪಿ ದೀಪಾವಳಿ, ಹ್ಯಾಪಿ ದೀಪಾವಳಿ. ಖುಷಿ ಖುಷಿಯಾಗಿರಿ.